ಮಾನ್ವಿ ತಾಲೂಕಿನ ಸ್ವಾಲಿಡೆರೈಟಿಯೂಥ್ ಮುಮೆಂಟ್ ವತಿಯಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಅಮಾಯಕರ ಮೇಲೆ ನಡೆಸಿರುವ ಗುಂಡಿನ ದಾಳಿಯನ್ನು ಖಂಡಿಸಿ ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಮೇಣದ ದೀಪ ಬೆಳಗಿಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶೇಖ್ ಫರೀದ್ ಉಮ್ಮರಿ ಹಾಗೂ ಮೊಹಮ್ಮದ್ ಬೇಗ್ ಮಾತನಾಡಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಅಮಾಯಕರ ಮೇಲೆ ನಡೆಸಿರುವ ಗುಂಡಿನ ದಾಳಿಯನ್ನು ಖಂಡಿಸುತ್ತೇವೆ ಹಾಗೂ ಅವರ ಕುಟುಂಬಗಳಿಗೆ ದೇವರು ಶಕ್ತಿಯನ್ನು ನೀಡಲಿ. ಈ ದುರ್ಘಟನೆ ಸರ್ಕಾರದ ಭದ್ರತಾ ವ್ಯವಸ್ಥೆಯಲ್ಲಿರುವ ಗಂಭೀರ ಕೊರತೆಯೊಂದರ ಸೂಚನೆಯಾಗಿದೆ. ದೇಶದ ಪ್ರಜೆಗಳ ಜೀವರಕ್ಷಣೆ ಮಾಡುತ್ತದೆ ಎಂಬ ಭರವಸೆಯೊಂದಿಗೆ ಜನರು ಜೀವನ ಸಾಗಿಸುತ್ತಾರೆ. ಆದರೆ ಇಂತಹ ಘಟನೆಗಳ ಬಗ್ಗೆ ಸರ್ಕಾರ ಮತ್ತು ಭದ್ರತಾ ಸಂಸ್ಥೆಗಳು ತಕ್ಷಣಕ್ಕೆ ಎಚ್ಚೆತ್ತುಕೊಂಡು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು. ಇದೇ ವೇಳೆ ಈ ದುರ್ಘಟನೆಯ ಹಿನ್ನೆಲೆಯಲ್ಲಿ ಮಾಧ್ಯಮಗಳು ವಾಸ್ತವಿಕ ಪ್ರಶ್ನೆಗಳನ್ನು ಸರ್ಕಾರಕ್ಕೆ ಮಾಡಬೇಕಾಗಿತ್ತು. ಆದರೆ ಕೆಲವು ಮುಖ್ಯಧಾರೆ ಮಾಧ್ಯಮಗಳು ಹಿಂದೂ ಮುಸ್ಲಿಂ ಧ್ರುವೀಕರಣದ ರಾಜಕೀಯಕ್ಕೆ ತಾವೇ ತುತ್ತಾಗಿ ದಿಕ್ಕು ತಪ್ಪಿಸುತ್ತಿರುವುದು ವಿಷಾದಕರ. ಇಂತಹ ಅಪಘಾತಗಳು ದೇಶದ ಜನತೆಯ ಭದ್ರತೆಗಾಗಿ ಏನು ಕ್ರಮ ತೆಗೆದುಕೊಳ್ಳಲಾಗುತ್ತಿದೆ ಎಂಬುದರ ಕುರಿತು ವಾಸ್ತವವಾದ ಚರ್ಚೆ ನಡೆಯಬೇಕಾದ ಸಂದರ್ಭಗಳಲ್ಲಿ ರಾಜಕೀಯ ಲಾಭಕ್ಕಾಗಿ ಧಾರ್ಮಿಕ ಭಿನ್ನತೆಗೆ ಉರುಳುವುದು ಜನಸಾಮಾನ್ಯರ ಮೇಲೆ ನಿಷ್ಠುರ ದ್ರೋಹವಾಗಿದೆ ಎಂದರು. ವರದಿ M D Ghouse, N K S T V four.
मजहब नहीं सिखाता आपस में बैर रखना, हिंदी है हम वतन है सारा जहां हमारा। यूनान मिस्र रूमा सब मिट गए जहां से, यूनान मिस्र रूमा सब मिट गए जहां से, अब तक मगर है बाकी, अब तक मगर है बाकी नामो निशा हमारा। कुछ बात है कि हस्ती मिटती नहीं हमारी, कुछ बात है कि हस्ती मिटती नहीं हमारी, सदियों रहा है दुश्मन दौरे ज़मा हमारा। दोस्तों, ये हमारा मौक़िफ़ है और कुरान भी इस बात का ऐलान करता है, मन कतल नफ्सन बिगैर नफ्सिन औ फसादिन फिल अर्दि फ़कअन्नमा क़तल अन्नास जमीआ। जिस किसी शख्स ने बगैर कोई उज़्र के, बगैर कोई फसाद फिल अर्ज़ या किसी कत्ल के बगैर जो है कोई मासूम लोगों को कत्ल करता है तो वह सारी इंसानियत को कत्ल करता है। जय हिंद, जय कर्नाटका।
ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದನಾ ಗುಂಡಿನ ದಾಳಿಯನ್ನು ಖಂಡಿಸುತ್ತಾ ಮತ್ತು ಅಲ್ಲಿ ಸಾವನ್ನಪ್ಪಿರುವಂತಹ ಜನಗಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮತ್ತು ದೇವರು ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನು ನೀಡಲೆಂದು ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಕ್ಯಾಂಡಲ್ ಮಾರ್ಚನ್ನು ಆಯೋಜಿಸಿದ್ದೇವೆ.
ಈ ಒಂದು ಕೃತ್ಯವನ್ನು ಎಸಗಿರುವಂತಹ ಜಾತಿ, ಧರ್ಮ, ಮನುಷ್ಯತ್ವ ಇಲ್ಲದಂತಹ ಭಯೋತ್ಪಾದಕರನ್ನ ಮತ್ತು ಇದ್ರ ಇದರ ಹಿಂದೆ ಇರುವಂತಹ ಭಯೋತ್ಪಾದಕ ಸಂಚ ಸಂಘಟನೆಯನ್ನ ಕೇಂದ್ರ ಸರ್ಕಾರವು ದಯೆ ಇಲ್ಲದೆ ಕೊಲ್ಲುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಅದರ ಜೊತೆಯಲ್ಲಿಯೇ ನಾವೆಲ್ಲ ನಾವೆಲ್ಲರೂ ನೋಡ್ತಾ ಇದ್ದೇವೆ, ಈಗಾಗಲೇ ನಮ್ಮ ಮೌಲಾನಾ ಸಾಬ್ ಕೂಡ ಹೇಳಿದ್ರು, ಕೇಂದ್ರ ಸರ್ಕಾರವು ಇಂಡಸ್ ವಾಟರ್ ಟ್ರೀಟಿ ವೀಸಾವನ್ನ ಮತ್ತು ಅದೇ ರೀತಿಯಾಗಿ ಕ್ರಾಸ್ ಬಾರ್ಡರ್ ಸೇವೆಯನ್ನ ಸ್ಥಗಿತಗೊಳಿಸಿದೆ. ಇದು ಒಂದು ಸ್ವಾಗತಾರ್ಹ ಕ್ರಮ. ಅದರ ಜೊತೆಯಲ್ಲಿಯೇ ನಮ್ಮ ದೇಶದಲ್ಲಿ ಸೈನ್ಯದಲ್ಲಿರುವಂತಹ ಖಾಲಿ ಹುದ್ದೆಗಳನ್ನ ಭರಿಸುವುದರ ಮೂಲಕ, ಆ ಒಂದು ಖಾಲಿ ಹುದ್ದೆಗಳನ್ನು ಭರಿಸುವುದರ ಮೂಲಕ ನಿಯೋಜನೆಗೊಂಡಿರುವಂತಹ ಸೈನಿಕರನ್ನ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸ್ಥಳಗಳಲ್ಲಿ ನಿಯೋಜಿಸುವುದರ ಮೂಲಕ ಇಂತಹ ಕೃತ್ಯಗಳು ಮತ್ತೊಮ್ಮೆ ಮರುಕಳಿಸದಂತೆ ನೋಡಿಕೊಳ್ಳುವಂತಹ ಕೆಲಸವೂ ಕೂಡ ಕೇಂದ್ರ ಸರ್ಕಾರ ಮಾಡಬೇಕು. ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ನಾವು ನಾರ್ಮಲ್ಸಿಯನ್ನ ತಂದಿದ್ದೇವೆ, ಜಮ್ಮು ಕಾಶ್ಮೀರವನ್ನ ಒಂದು ಪ್ರವಾಸಿ ತಾಣವಾಗಿ ಮಾಡಿದ್ದೇವೆ ಅಂತೇಳಿ ಅಮಿತ್ ಶಾ ಅವರು ಮತ್ತು ಪ್ರಧಾನಮಂತ್ರಿ ಅವರು ಹೇಳ್ತಾ ಇದ್ದಾರೆ. ನಾವು ಈಗ ಒಂದ್ ತಿಂಗಳ ಹಿಂದೆ ನಾವು ನೋಡ್ತಾ ಇದ್ದೇವೆ, ಪಾರ್ಲಿಮೆಂಟ್ ನಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಅವರು ಹೇಳಿದ್ರು, ನಾವು ಎಲ್ಲಾದ್ರೂ ಟೆರರಿಸ್ಟ್ ಅನ್ನ ಕಂಡ್ರೆ ಅವರ ಕಣ್ಣುಗಳ ಮತ್ತೆ ಗುಂಡನ್ನು ಇಟ್ಟುಕೊಳ್ಳುತ್ತೇವೆ ಅಂತ ಹೇಳಿದ್ರು. ಆದ್ರೆ ಅದೇ ಹೇಳಿದ ಒಂದೇ ತಿಂಗಳಲ್ಲಿ ಇಂತಹ ಒಂದು ಕೃತ್ಯ ಎಸಗಿದೆ ಅಂದ್ರೆ ಅಲ್ಲಿ ಆಗಿರುವಂತಹ ಗುಪ್ತಚರ ವೈಫಲ್ಯತೆ ಮತ್ತು ಸೆಕ್ಯೂರಿಟಿ ಲ್ಯಾಪ್ಸಸ್ ಹೊಣೆಯನ್ನು ಕೂಡ ಕೇಂದ್ರ ಸರ್ಕಾರ ಹೊಣೆ ಹೊರಬೇಕಾಗುತ್ತೆ. ಅದರ ಜೊತೆಯಲ್ಲಿಯೇ ನಾವಿವತ್ತು ನೋಡ್ತಾ ಇದ್ದೇವೆ, ಈ ಭಯೋತ್ಪಾದನೆಯಿಂದ ಇರುವಂತಹ ಇಂಟೆನ್ಷನ್ಸ್ ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಇವತ್ತು ಕಾಶ್ಮೀರದಲ್ಲಿ ಇವತ್ತು ಕಾಶ್ಮೀರವು ಪ್ರವಾಸೋದ್ಯಮದಲ್ಲಿ ಅತ್ತು ಅತ್ತು ಅತ್ಯುನ್ನತ ಮುಂದದಲ್ಲಿರುವಂತಹ ರಾಜ್ಯವಾಗಿದೆ. ಆ ಒಂದು ರಾಜ್ಯದಲ್ಲಿ ಪ್ರವಾಸಿ ಪ್ರವಾಸಿಗರನ್ನ ಕೊಲ್ಲುವುದರ ಮೂಲಕ, ಟೂರಿಸಂ ಅನ್ನ ಮುಗಿಸುವುದರ ಮೂಲಕ ಅದನ್ನ ಒಂದು ಐಸೋಲೇಟೆಡ್ ಲೊಕೇಶನ್ ಆಗಿ ಮಾಡಿ ಅದನ್ನು ಅತಿಕ್ರಮಣ ಮಾಡುವಂತಹ ಕೆಲಸವನ್ನು ಕೂಡ ಇವತ್ತು ಶತ್ರು ರಾಷ್ಟ್ರಗಳು ಮಾಡ್ತಾ ಇದ್ದಾವೆ. ಅದರ ಜೊತೆಯಲ್ಲಿಯೇ ಧಾರ್ಮಿಕವಾಗಿ ದೇಶದಲ್ಲಿ ಆಂತರಿಕ ಅಸ್ಥಿರತೆಯನ್ನು ಕ್ರಿಯೇಟ್ ಮಾಡುವಂತಹ ಕೆಲಸವನ್ನು ಕೂಡ ಇವತ್ತು ಭಯೋತ್ಪಾದಕರು ಮಾಡ್ತಾ ಇದ್ದಾರೆ. ಭಯೋತ್ಪಾದಕರ ಕೆಲಸ ದೇಶದಲ್ಲಿ ಆತಂಕವನ್ನು ಸೃಷ್ಟಿ ಮಾಡುವಂತಹ ಕೆಲಸ. ಇವತ್ತು ದೇಶದಲ್ಲಿ ಆತಂಕ ಸೃಷ್ಟಿಯಾಗಿದೆ. ನಾವೆಲ್ಲರೂ ಇವತ್ತು ಜಾತಿ ಧರ್ಮಗಳ ಮೇಲೆ ಜಗಳಾಡ್ತಾ ಇದ್ದೇವೆ ಅಂತಂದ್ರೆ ಭಯೋತ್ಪಾದಕರ ಇಂಟೆನ್ಷನ್ ಇವತ್ತು ಪೂರ್ಣಗೊಂಡಿದೆ. ಅದು ಬಿಟ್ಟು ನಾವು ಇವತ್ತು ಜಾತಿ ಧರ್ಮಗಳನ್ನ ಬಿಟ್ಟು ಒಕ್ಕೊರಲಿನಿಂದ ಈ ಒಂದು ಭಯೋತ್ಪಾದನೆಯನ್ನ ನಾವೆಲ್ಲರೂ ಕೂಡ ಎದುರಿಸಿದ್ರೆ ಭಯೋತ್ಪಾದಕರು ಇವತ್ತು ನಮ್ಮ ಮುಂದೆ ಸೋತಿದ್ದಾರೆ ಅಂತ ಹೇಳಿ ಅರ್ಥವಾಗುತ್ತೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಮಾಜಿ ಸಂಸದರೊಬ್ರು ಹೇಳ್ತಾ ಇದ್ರು, ಮುಸ್ಲಿಂ ಸಮುದಾಯದ ಬಿಕಾರಿಯಿಂದ ಹಿಡಿದು ಜಾಮಾ ಮಸೀದಿಯ ಬುಖಾರಿವರೆಗೂ ಯಾರು ಕೂಡ ಇದನ್ನ ಖಂಡಿಸಲಿಲ್ಲ ಅಂತೇಳಿ. ಮಾನ್ಯ ಸಂಸ ಮಾಜಿ ಸಂಸದರುಗಳನ್ನ ಹೇಳಕ್ ಇಷ್ಟಪಡ್ತೇನೆ, ಇವತ್ತೇನಾದ್ರೂ ಭಾರತ ಯುದ್ಧ ಮಾಡುವಂತಹ ಸಂದರ್ಭ ಬಂದ್ರೆ ಮುಸ್ಲಿಂ ಸಮುದಾಯದ ಬಿಕಾರಿಯಿಂದ ಹಿಡಿದು ಬುಖಾರಿವರೆಗೆ ಗಡಿಯಲ್ಲಿ ತಮ್ಮ ಎದೆಯ ಮೇಲೆ ಗುಂಡೇಟನ್ನು ತುಳಿಯುವಂತಹ ಕೆಲಸವನ್ನು ಇವತ್ತು ಮುಸ್ಲಿಂ ಸಮುದಾಯ ಮಾಡುತ್ತೆ. ಅದು ಬಿಟ್ಟು ನೀವು ಜಾತಿ ಧರ್ಮಗಳನ್ನು ತರುವುದರ ಮೂಲಕ ಭಯೋತ್ಪಾದಕರಿಗೆ ಸೃಷ್ಟಿ ಮಾಡುವಂತಹ ಆತಂಕಕ್ಕೆ ತುಪ್ಪವನ್ನು ಎರಚುವಂತಹ ಕೆಲಸವನ್ನ ಮಾಡಬೇಡಿ. ನಾವೆಲ್ಲರೂ ಕೂಡ ದೇಶಭಕ್ತರು. ಆ ದೇಶಭಕ್ತರು ಕೂಡ ಇವತ್ತು ಆಗಿರುವಂತಹ ಈ ಕೃತ್ಯವನ್ನ ನಾವೆಲ್ಲರೂ ಕೂಡ ಒಕ್ಕೊರಲಿಂದ ಖಂಡಿಸ್ತಾ ಇದ್ದೇವೆ ಅಂತ ಹೇಳ್ತಾ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳೇ, ಈ ದಿನ ನಮ್ಮೆಲ್ಲರಿಗೂ ಸಹ ಅತಿ ದುಃಖದಾಯಕ ದಿನ. ಏಕೆಂತಂದ್ರೆ ಈಗಾಗಲೇ ತಮಗೆಲ್ಲರಿಗೂ ಗೊತ್ತು, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಆತಂಕವಾದಿ ಘಟನೆ, ದುಷ್ಕೃತ್ಯ, ಸುಮಾರು ಇಪ್ಪತ್ತೇಳು ಜನ ಪ್ರವಾಸಿಗರ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ನೋಡಬೇಕಾದ್ರೆ ಇದು ಬಹಳ ದುಃಖಕರ ವಿಷಯ. ಆ ಘಟನೆಯಲ್ಲಿ ಹತರಾಗಿರುವಂತಹ ಎಲ್ಲ ಪ್ರವಾಸಿಗರಿಗೆ ಆ ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಮತ್ತು ಅವರ ಕುಟುಂಬಗಳಿಗೆ ಸಹನೆ ತಾಳ್ಮೆ ನೀಡಲಿ ಎಂದು ಪ್ರಾರ್ಥಿಸುತ್ತಾ, ಈ ದಿನ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಈ ಮಾನ್ವಿ ನಗರದಲ್ಲಿ ಈ ಒಂದು ಪಹಲ್ಗಾಮ್ ಘಟನೆಯನ್ನ ಖಂಡಿಸುವ ನಿಟ್ಟಿನಲ್ಲಿ ಈ ದಿನ ನಾವೆಲ್ಲರೂ ಸಹ ಸೇರಿದ್ದೀವಿ. ಇಲ್ಲಿ ಅತ್ಯಂತ ಜಾಸ್ತಿ ನೋಡ್ಬೇಕಾದ್ರೆ ಆಲ್ಮೋಸ್ಟ್ ಆಲ್ ಮುಸ್ಲಿಮ್ಸ್ ಯುವಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಇತ್ತೀಚೆಗೆ ಈ ಮೂರು ದಿನಗಳಲ್ಲಿ ನಾವು ನೋಡ್ಬೇಕಾದ್ರೆ ಆತ್ಮೀಯರೇ ನೋಡಿ, ಆತಂಕವಾದಕ್ಕೆ ಯಾವುದೇ ಧರ್ಮ ಇಲ್ಲ. ಆತಂಕವಾದಿಗಳು ದೌರ್ಜನ್ಯ ಎಸಗುವಂತ ವ್ಯಕ್ತಿಗಳಿಗೆ ಯಾವುದೇ ಧರ್ಮ ಇರಲ್ಲ, ಯಾವ ಧರ್ಮವೂ ಸಹ ಅವರಿಗೆ ಅವಕಾಶ ಮಾಡಿಕೊಡಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಗಿರುವಂತಹ ಈ ದುರ್ಘಟನೆಯ ಹಿನ್ನೆಲೆಯಲ್ಲಿ ನಮ್ಮ ಮಧ್ಯೆ ಧಾರ್ಮಿಕ ವಿಷ ಬೀಜವನ್ನ ಬಿತ್ತುವ ಕೆಲಸ ಆಗ್ತಾ ಇದೆ. ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕು. ಆತ್ಮೀಯರೇ, ಈ ದಿನ ನಾವು ನೋಡ್ಬೇಕಾದ್ರೆ ಈ ಒಂದು ಘಟನೆ ನಿಜವಾಗ್ಲೂ ಬ ಅತ್ಯಂತ ಹೀನಾಯ ಒಂದು ಘಟನೆ. ಅದು ಯಾರೂ ಸಹ ಅದಕ್ಕೆ ಸಮರ್ಥನೆ ಅಥವಾ ಅದಕ್ಕೆ ಯಾರು ಸಪೋರ್ಟ್ ಮಾಡುವಂಥದ್ದು ಇಲ್ಲ. ಇಲ್ಲಿ ನಾವೆಲ್ಲರೂ ಸೇರಿರುವುದು ಭಾರತೀಯರು, ಇಲ್ಲಿ ಮುಸಲ್ಮಾನಲ್ಲ, ಹಿಂದೂಗಳಲ್ಲ, ಕ್ರಿಶ್ಚಿಯನ್ ಅಲ್ಲ, ನಾವೆಲ್ಲರೂ ಭಾರತೀಯರು. ಹಾಗಾಗಿ ಭಾರತವನ್ನ ಪ್ರೀತಿಸುವುದು ಮತ್ತು ಆ ಭಾರತ ದೇಶಕ್ಕಾಗಿ ದುಡಿಯುವಂತ ಛಲ ಮನಸ್ಸು ನಮ್ಮೆಲ್ಲರೂ ಸಲ್ ನಮ್ಮೆಲ್ಲರೂ ಸಹ ಇರಬೇಕು. ಆತ್ಮೀಯರೇ, ಈ ಒಂದು ರೀತಿಯಲ್ಲಿ ಇಂಥ ಘಟನೆ ಬೇರೆ ಯಾವುದೇ ದೇಶದಿಂದ ಬಂದು ದ್ರೋಹಿಗಳು ನಮ್ಮ ದೇಶದಲ್ಲಿ ನುಗ್ಗಿ ಬರ್ತಾರೆ ಮತ್ತೆ ನಮ್ಮ ದೇಶದ ಪ್ರವಾಸಿಗರ ಮೇಲೆ ಆ ದಾಳಿ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಬಹಳ ಒಂದು ನಾಚಿಕೆಗೇಡುವ ಒಂದು ಘಟನೆ. ಇಂಥ ಒಂದು ಘಟನೆಗೆ ನಾವೆಲ್ಲರೂ ಸಹ ನಾವೆಲ್ಲರೂ ಸಹ ಖಂಡಿಸ್ತಾ ಇದ್ದೀವಿ. ಆತ್ಮೀಯರೇ, ಇನ್ನೊಂದು ಹೇಳ್ಬೇಕಾದ್ರೆ ಈ ಘಟನೆ ಯಾಕಾಗಿ ಆಗ್ತಾ ಇದೆ, ಈಗಾಗಲೇ ನಮ್ಮ ಸಮೀರ್ ಪಾಷ ಅವರು ಹೇಳಿದ್ರು, ಅಂದ್ರೆ ಯಾವಾಗ ಚುನಾವಣೆಗಳು ಬರ್ತಾವೆ ಇಂಥ ಘಟನೆಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆತ್ಮೀಯರೇ, ನಿಜವಾಗ್ಲೂ ಹೇಳ್ಬೇಕಾದ್ರೆ ನಮ್ಮ ರಾಜಕೀಯ ವ್ಯವಸ್ಥೆ ಏನಿದೆಯಲ್ಲ, ಈ ರಾಜಕಾರಣಿಗಳು ಯಾವ ದಿಕ್ಕಿನಲ್ಲಿ ಒಯ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಆತ್ಮೀಯರೇ, ಈಗ ಬಿಹಾರ್ ಚುನಾವಣೆ ಇದೆ. ಇಂಥ ಸಂದರ್ಭದಲ್ಲಿ ಈ ಘಟನೆ ಜರುಗುತ್ತದೆ. ಇದೇ ಎಂಟನೇ ತಾರೀಕಿಗೆ ಅಮಿತ್ ಶಾ ಅವರು ಗೃಹ ಸಚಿವರು ಆ ಕಾಶ್ಮೀರಕ್ಕೆ ಹೋದಾಗ ಹೇಳ್ತಾರೆ, ನಾವು ಇಲ್ಲಿ ಸಂಪೂರ್ಣವಾಗಿ ವ್ಯವಸ್ಥೆ ಮಾಡಿದ್ದೀವಿ, ಯಾವುದೇ ದುರ್ಘಟನೆ ಇಲ್ಲ ಅಂತೇಳಿ. ಆದ್ರೆ ಕೇವಲ ಇಪ್ಪತ್ತು ದಿನದ ಅವಧಿಯಲ್ಲಿ ನಾವು ನೋಡ್ಬೇಕಾದ್ರೆ ಇಂಥ ಒಂದು ಆ ಪೈಶಾಚಿಕ ಒಂದು ಘಟನೆ ಜರುಗ್ತಾ ಇದೆ. ಆತ್ಮೀಯ, ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಮೂರು ಜನ ಅಲ್ಲಿ ಹತರಾಗುತ್ತಾರೆ. ಆ ಎಲ್ಲ ಕುಟುಂಬಗಳಿಗೆ ನಾವೆಲ್ಲರೂ ಸಹ ಸಾಂತ್ವನ ಹೇಳುತ್ತಾ ಇಲ್ಲಿ ಸರ್ಕಾರದ ವತಿಯಿಂದ ಅವರಿಗೆ ಸೂಕ್ತವಾದ ಭದ್ರತೆ ಮತ್ತು ಆ ಕುಟುಂಬಗಳಿಗೆ ಅವರ ಮಕ್ಕಳಿಗೆ ಅತ್ಯುನ್ನತ ಶಿಕ್ಷಣಕ್ಕಾಗಿ ವ್ಯವಸ್ಥೆ ಮಾಡಿಕೊಡುವಂತ ವ್ಯವಸ್ಥೆ ಆಗಲಿ ಅಂತ ಒಂದು ಆಶ್ವಾಸ ಆಗಲಿ ಅಂತ ಹೇಳುತ್ತಾ ಇಲ್ಲಿ ನೆರೆದಿರುವಂತ ನಾವೆಲ್ಲರೂ ಸಹ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಒಕ್ಕಲಿನಿಂದ ನಾವು ಅದನ್ನ ಖಂಡಿಸ್ತಾ ಇದ್ದೀವಿ. ಮುಂದಿನ ಇಂಥ ಯಾವುದೇ ಘಟನೆ ಆಗ್ಬಾರ್ದು. ಇಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ, ಇದು ಭದ್ರತಾ ಲೋಪ ಹಾಕಿದೆ. ಈಗಾಗಲೇ ಕೇಂದ್ರ ಸರ್ಕಾರ ನಿನ್ನೆ ದಿನ ಮಾಡಿರುವಂತಹ ಸರ್ವದಳೀಯ ಸಭೆಯಲ್ಲಿ, ಸರ್ವ ಪಕ್ಷದ ಸಭೆಯಲ್ಲಿ ತಪ್ಪು ಅಂದ್ರೆ ಲೋಪ ಆಗಿದೆ ಅನ್ನುವಂಥದ್ದನ್ನ ಒಪ್ಪಿಕೊಂಡಿದೆ. ಆದ್ರೆ ನಮ್ಮ ದೇಶದ ನಮ್ಮ ದೇಶದ ಮಾಧ್ಯಮಗಳು, ಅದು ವಿಶೇಷವಾಗಿ ನ್ಯಾಷನಲ್ ಮಾಧ್ಯಮಗಳು, ಟಿವಿ ಮಾಧ್ಯಮಗಳು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾವೆ ಅಂದ್ರೆ ಅಂತಹ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಕೇಂದ್ರ ಸರ್ಕಾರಕ್ಕೆ, ಗೃಹ ಸಚಿವರಿಗೆ, ಪ್ರಧಾನಮಂತ್ರಿಯವರಿಗೆ ಮತ್ತು ಇತರ ಸಚಿವರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಧೈರ್ಯ ಇಲ್ಲ. ಬದಲಾಗಿ ಅವರ ಲೋಪಗಳನ್ನ ಮುಚ್ಚಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಯಾವುದೇ ಒಂದು ಟಿವಿ ಚಾನೆಲ್ನ ಒಬ್ಬ ರಿಪೋರ್ಟರ್ ಅಲ್ಲಿ ಹೋಗಿ ಭೂಮಿ ಮೇಲೆ ನಿಂತು, ಆ ನೆಲದಲ್ಲಿ ನಿಂತು ಅಲ್ಲಿ ವಾಸ್ತವಿಕತೆ ಹೇಳ್ತಾ ಇದ್ರೆ ಈ ಟಿವಿ ಚಾನೆಲ್ಗಳು ಅಂತ ಮಾತುಗಳನ್ನ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಹಾಕುವ ಮೂಲಕ ಜನ ಜನರಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ ನೋಡಿ, ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈಗ ಬಿಹಾರದ ಚುನಾವಣೆ ಇದೆ. ಇದಕ್ಕಿಂತ ಮುಂಚೆ ಸಹ ಹೀಗೆ ಆಗಿದೆ. ನಮಗೊಂದು ಬಹಳ ನೋವೇನಂದ್ರೆ ಅಲ್ಲಿ ಯಾವಾಗಲೂ ಈ ದುಷ್ಕೃತ್ಯ ಎಸಗುವಂತ ಈ ಪಾಕಿಸ್ತಾನಿಗಳು ಯಾಕಾಗಿ ಬರ್ತಾ ಇದ್ದಾರೆ, ಅವರು ಯಾವ ಆಧಾರದ ಮೇಲೆ, ಯಾವ ದಾರಿಯಿಂದ, ಯಾವ ರಸ್ತೆಯಿಂದ ಬಂದಿದ್ದಾರೆ ಅನ್ನುವಂಥದ್ದೊಂದು ಪ್ರಶ್ನೆ. ಆದ್ಮೇಲೆ ಆ ಪಾಕಿಸ್ತಾನಿಗಳು, ಆ ಉಗ್ರವಾದಿಗಳು ಯಾರೇ ಆಗಲಿ, ಅದಕ್ಕೆ ಧರ್ಮ ಸಂಬಂಧ ಇಲ್ಲ. ನಾವೆಲ್ಲರೂ ಭಾರತೀಯರು ಸೇರಿ ಅವರನ್ನ ಸದೆ ಬಡಿಯಲಿಕ್ಕೆ ನಾವು ತಯಾರಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರ ಅವರಿಗೆ ಉತ್ತಮವಾದಂತಹ ಒಂದು ಭದ್ರತೆ ನಮ್ಮ ಈ ಭಾರತ ದೇಶದ ಜನರಿಗೆ, ವಿಶೇಷವಾಗಿ ಕಾಶ್ಮೀರದಲ್ಲಿರುವಂತಹ ಪ್ರವಾಸಿಗ ತಾಣಗಳಿದ ತಾಣಗಳೇನಿದಾವೆಲ್ಲ, ಆ ಎಲ್ಲ ತಾಣಗಳಿಗೆ ವ್ಯವಸ್ಥಿತವಾಗಿ ಅಲ್ಲಿ ಮಿಲಿಟರಿ ವ್ಯವಸ್ಥೆ ಇರಬೇಕು, ಪೊಲೀಸ್ ವ್ಯವಸ್ಥೆ ಇರಬೇಕು, ಭದ್ರತಾ ವ್ಯವಸ್ಥೆ ಇರಬೇಕು. ಆದ್ರೆ ಈ ಒಂದು ಘಟನೆ ಘಟನೆಯಲ್ಲಿ ನಾವು ನೋಡಿದಾಗ ಅಲ್ಲಿ ಯಾವುದೇ ಭದ್ರತೆ ಇರಲಿಲ್ಲ. ಹಾಗಾಗಿ ಇದೊಂದು ಘಟನೆ ಅಲ್ಲಿ ಜರುಗಿದೆ ಅನ್ನುವಂಥದ್ದು ಮಾತು ಬರ್ತಾವೆ. ಒಟ್ಟಾರೆಯಾಗಿ ಇದಕ್ಕೆ ಯಾರು ಮೂಲ ಕಾರಣ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಬರ್ತಾ ಇದೆ. ಆದ್ಮೇಲೆ ಇಡೀ ದೇಶದ ಜನರ ಮುಂದೆ ಇದು ವ್ಯವಸ್ಥಿತವಾಗಿ ಗೊತ್ತಾಗಿದೆ ಯಾರ ಇದು ಲೋಪದೋಷ ಅನ್ನುವಂಥದ್ದು. ಆದರೂ ಸಹ ಕೆಲವೊಂದು ಮಾಧ್ಯಮಗಳು ಇದನ್ನು ಮುಚ್ಚಿ ಹಾಕುವ, ಮರೆಮಾಚುವಂತ ಕೆಲಸ ಮಾಡ್ತಾ ಇದ್ದಾವೆ. ಆತ್ಮೀಯರೇ, ನಾವೆಲ್ಲರೂ ಸೇರಿ ಇಂತಹ ಸೋಷಿಯ ನಮ್ಮ ಸೋಷಿಯಲ್ ಮೀಡಿಯಾಗಳ ಮುಖಾಂತರ, ಲೋಕಲ್ ಚಾನೆಲ್, ಲೋಕಲ್ ಟಿವಿಗಳ, ಲೋಕಲ್ ಪತ್ರಿಕೆಗಳ ಮುಖಾಂತರ ವಾಸ್ತವಿಕತೆಯನ್ನ ನಾವು ಜನರ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡಬೇಕು ಅನ್ನುವಂಥ ಒಂದು ಮಾತು ಹೇಳುತ್ತಾ, ಇಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಅಂದ್ರೆ ಈ ಒಂದು ಆ, ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಸಹ ಸೇವೆಯನ್ನು ಮಾಡುವಂತಹ ಆ ಮತ್ತು ಜನಸೇವೆ ಮಾಡುವಂತಹ ನಿಟ್ಟಿನಲ್ಲಿ ಈ ಒಂದು ವೇದಿಕೆ ಕೆಲಸ ಮಾಡ್ತಾ ಇದೆ. ಆ ವೇದಿಕೆಯಡಿಯಲ್ಲಿ ಎಲ್ಲಾ ಇತರೆ ಸಂಘಟನೆಗಳ ಮುಖಂಡರು ಸಹ ಇಲ್ಲಿ ಬೇರೆ ಬೇರೆ ಸಂಘಟನೆ ಮುಖಂಡರುಗಳು ಎಲ್ಲರೂ ಸೇರಿದ್ದಾರೆ. ನಾವೆಲ್ಲರೂ ಸಹ ಒಕ್ಕೊರಲಾಗಿ ನಾವು ಈ ಘಟನೆಯನ್ನ ಖಂಡಿಸ್ತಾ ಇದ್ದೀವಿ ಮತ್ತು ಭಾರತ ದೇಶ ಆ ಪಾಕಿಸ್ತಾನವನ್ನ ಸೂಕ್ತ ತಕ್ಕ ಪಾಠ ಕೊಡಬೇಕು. ಮತ್ತೆ ಅವ್ರಿಗೆ ಏನು ಇವತ್ತು ನಿರ್ಣಯ ಮಾಡಲಾಗಿದೆ ಆ.